ಈ ಸರ್ಕಾರದ ಬಗ್ಗೆ ಒಂದು ಕಡೆ ಆಕ್ರೋಶನೂ ಬರುತ್ತೆ, ಇನ್ನೊಂದು ಕಡೆ ಇವರ ಪರಿಸ್ಥಿತಿಗಳನ್ನು ನೋಡಿದ್ರೆ ಯಾವ ಪುರುಷಾರ್ಥಕ್ಕೋಸ್ಕರವಾಗಿ ಈ ರಾಜ್ಯದಲ್ಲಿ ಈ ಸರ್ಕಾರ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ಅವ್ರು ನೋಡಿದಾಗ ಅಯ್ಯೋ ಅನ್ನಿಸ್ತದೆ. ನಿಜಕ್ಕೂ ಹೇಳ್ಬೇಕನ್ನೋದು ಈ ರಾಜ್ಯದಲ್ಲಿ ಸುದೀರ್ಘವಾಗಿ ಇತ್ತೀಚಿನ ರಾಜಕಾರಣ ಮಾಡ್ತಕ್ಕಂಥ ನಾಯಕರಲ್ಲಿ ಬಹುಶಃ ಸಿದ್ದರಾಮಯ್ಯನವರೇ ಸೀನಿಯರ್ ಮೋಸ್ಟ್ ಲೀಡರ್ ಇದ್ದಂಗಿದ್ದಾರೆ. ಎರಡು ಬಾರಿ ರಾಜ್ಯದ ಉಪಮುಖ್ಯಮಂತ್ರಿ, ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ, ಹದಿನ ಹದಿನಾಲ್ಕು ಹದಿನೈದು ಬಜೆಟ್ ಮಂಡನೆ ಮಾಡಿದಂಥ ಮುಖ್ಯಮಂತ್ರಿ, ಆರ್ಥಿಕ ಸಚಿವರು, ಇಷ್ಟೆಲ್ಲ ಅನುಭವಗಳಿದ್ದು ಇವತ್ತು ಉತ್ತರ ಕರ್ನಾಟಕದ ಐದಾರು ಜಿಲ್ಲೆಗಳಲ್ಲಿ ರೈತರು ಕಳೆದ ಎಂಟೊಂಬತ್ತು ದಿನಗಳಿಂದ ಪ್ರತಿಭಟನೆಯನ್ನ ಬೀದಿನಲ್ಲಿ ಏನು ಮಾಡ್ತಾ ಇದ್ದಾರೆ. ಹಲವಾರು ಭಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳನ್ನ ಬಂದ್ ಮಾಡಿ ಈ ಮುಖ್ಯಮಂತ್ರಿಗಳಿಗೆ ಕನಿಷ್ಠ ಇಂಥ ಪರಿಸ್ಥಿತಿಗಳಲ್ಲಿ ಯಾವ ತೀರ್ಮಾನಗಳು ಮಾಡಬೇಕು ಅಂತಕ್ಕಂಥದ್ದಕ್ಕೆ ಅವ್ರಿಗಿರ್ತಕ್ಕಂಥ ಅನುಭವದಲ್ಲಿ ಸಾಧ್ಯ ಇರಲಿಲ್ವ? ಏನೋ ಇವತ್ತು ವಿರೋಧ ಪಕ್ಷಗಳ ಕೆಲವು ಪ್ರಮುಖರಿಗೂ ಆಹ್ವಾನ ನೀಡಿದ್ದಾರೆ ಅಂತಕ್ಕಂಥದ್ದು ನಿನ್ನೆ ರಾತ್ರಿ ಬಂತು ನನ್ನ ವಿಷಯ.
ಹನ್ನೊಂದು ಗಂಟೆಗೆ ಮೀಟಿಂಗ್ ಇದ್ದಿದ್ದು.
ಹನ್ನೊಂದು ಗಂಟೆ ಮೀಟಿಂಗ್ ಕರೆದಿದ್ದಾರೆ ಅಂತ ಹೇಳಿ. ಇದು ಹಲವಾರು ಜನಪ್ರತಿನಿಧಿಗಳನ್ನ ಕರೆದು ತೆಗೆದುಕೊಳ್ತಕ್ಕಂಥ ನಿರ್ಧಾರ ಅಲ್ಲ ಇದು. ಮುಖ್ಯಮಂತ್ರಿಗಳೇ ಅವರೇ ಇವತ್ತು ತೀರ್ಮಾನ ಮಾಡ್ತಕ್ಕಂಥ ಒಂದು ಅತ್ಯಂತ ಸಣ್ಣ ವಿಷಯ ಇದು. ನನ್ನ ಲೆಕ್ಕದಲ್ಲಿ ಸಣ್ಣ ವಿಷಯವನ್ನು ಬೃಹದೀಕರಿಸ್ಕೊಂಡು ಕೂತಿದ್ದಾರೆ. ಪ್ರಧಾನಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಬೇಕು ಅಂತಾರೆ. ಯಾವ ರಾಜ್ಯದಲ್ಲಿ ಕಬ್ಬು ಬೆಳೆಗಾರರು ಹೋರಾಟ ಮಾಡಿದಾಗ ರಾಜ್ಯ ಸರ್ಕಾರದಲ್ಲಿ ಆಳ್ವಿಕೆ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳು ಇಲ್ಲ ಆ ಸರ್ಕಾರಗಳು ಪ್ರಧಾನಮಂತ್ರಿಗಳು ಇಂಟರ್ಫಿಯರ್ ಆಗಬೇಕು ಅಂತ ಹೇಳಿ ಮಾಧ್ಯಮದ ಮುಖಾಂತರ ಮತ್ತು ಪತ್ರ ಬರೆಯೋದ್ರ ಮುಖಾಂತರ ಇವತ್ತೇನಾದರೂ ಈ ರೀತಿಯ ಒಂದು ವಾತಾವರಣ ಸೃಷ್ಟಿ ಮಾಡಿದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು.
ಯಾವ ಕಾರಣಕ್ಕೆ ಈ ತರ ಆಗ್ತಾ ಇದೆ ಅಂತ ಹೇಳ.
ಆದ್ರೆ ಮುಖ್ಯಮಂತ್ರಿಗಳೇ ತೀರ್ಮಾನ ತಗೋಬೇಕು ಅಂತಾರೆ ಸರ್.
ಅವರು ಅವರಿಗೆ ಇವತ್ತು ಜವಾಬ್ದಾರಿ ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಕಾರಣ, ನಾನು ಎರಡು ಬಾರಿ ಆಕಸ್ಮಿಕವಾಗಿ ಮುಖ್ಯಮಂತ್ರಿ ಆದವನು, ಎರಡು ಬಾರಿನೂ ಸ್ವತಂತ್ರವಾದಂಥ ಮುಖ್ಯಮಂತ್ರಿ ಅಲ್ಲ ನಾನು.
ಒಂದು ಬಾರಿ ಬಿ ಜೆ ಪಿ ಜೊತೆ ಸರ್ಕಾರ ಮಾಡಿದೆ. ಬಿ ಜೆ ಪಿ ಜೊತೆ ಸರ್ಕಾರ ಮಾಡಿದಾಗ ಕೇಂದ್ರದಲ್ಲಿ ಕಾಂಗ್ರೆಸ್ ಆಡಳಿತ. ಎರಡನೇ ಬಾರಿ ಬಿ ಜೆ ಕಾಂಗ್ರೆಸ್ ಜೊತೆ ಸರ್ಕಾರ ಮಾಡಿದಾಗ ಬಿ ಜೆ ಪಿ ಆಡಳಿತ ಕೇಂದ್ರದಲ್ಲಿ. ಎರಡೂ ಸಂದರ್ಭದಲ್ಲೂ ಕಬ್ಬು ಬೆಳೆಗಾರರ ವಿಷಯದಲ್ಲಿ ಸಮಸ್ಯೆಗಳುಂಟಾದಾಗ ಎರಡೂ ಸಂದರ್ಭದಲ್ಲಿ ನಾನು ಎಂದೂ ಸಹ ಕೇಂದ್ರ ಸರ್ಕಾರದ ಮೇಲೆ ಹೊರೆ ಕೊಡಲಿಲ್ಲ. ಇಲ್ಲ ಕೇಂದ್ರ ಸರ್ಕಾರ ಬಂದು ಮಧ್ಯಸ್ಥಿಕೆ ವಹಿಸಿ ಪ್ರಧಾನಮಂತ್ರಿಗಳು ಬಗೆಹರಿಸಿ ಅಂತ ಹೇಳಲಿಲ್ಲ. ನನ್ನ ಒಂದು ಲೆವೆಲ್ನಲ್ಲೇ ನಮ್ಮ ಸರ್ಕಾರದಲ್ಲಿ ಕೆಲವು ವೈಯಕ್ತಿಕವಾದ ನಿರ್ಧಾರ ನಾನೇ ಮಾಡಿದ್ದೇನೆ. ರೈತರು ಬೀದಿಗೆ ಹೋಗಿ ಪ್ರತಿಭಟನೆ ಮಾಡ್ಲಿಕ್ಕೆ ನಾನು ಎಂದೂ ಅವಕಾಶ ಕೊಡಲಿಲ್ಲ.
ಸರ್, ಗುಜರಾತ್ ಗುಜರಾತ್ ಮಹಾರಾಷ್ಟ್ರದಲ್ಲಿ ಸರ್ ಪ್ರತಿ ಟನ್ಗೆ ನಾಲ್ಕು ಸಾವಿರದ ಐನೂರು ಕೊಡ್ತಾರೆ. ಅಲ್ಲಿ ಕೋಆಪರೇಟಿವ್ ಸೆಕ್ಟರ್ ಬಹಳ ಚೆನ್ನಾಗಿ ನಡೀತಾ ಇದೆ. ಕರ್ನಾಟಕದಲ್ಲಿ ಏನಕ್ಕೆ ಸರ್ ಇರೋ ಎಂಬತ್ತು ಸಕ್ಕರೆ ಕಾರ್ಖಾನೆಗಳಲ್ಲಿ ಎಲ್ಲ ಪ್ರಭಾವಿ ಇವರೇ ಆಗಿ ಈ ತರ ನೂರ್ ನೂರು ಕೋಟಿ ಬಾಕಿ ಕೊಡುವಾಗ ಕೊಟ್ಟಿಲ್ಲ.
ಅದು ಒಂದು ನನಗೆ ನಾನು ಅದು ಒಂದು ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಮೂರು ಪಕ್ಷಗಳಲ್ಲೂ ಸಕ್ಕರೆ ಕಾರ್ಖಾನೆ ಮಾಲೀಕರಿದ್ದು ಇವರು ಕಾರ್ಖಾನೆ ಮಾಲೀಕರು ಪರವಾಗಿದ್ದಾರೆ ಅಂತಕ್ಕಂಥ ಒಂದು ಅಪಾದನೆ ಇದೆ ಜನಪ್ರತಿನಿಧಿಗಳ ಮೇಲೆ. ನಮ್ಮ ಪಕ್ಷದಲ್ಲಿ ಬಂಡಪ್ಪ ಕಾಶಪ್ಪನವರು ಏನು ಮಂತ್ರಿಮಂಡಲ ನನ್ನ ಮಂತ್ರಿಮಂಡಲದಲ್ಲೇ ಇದ್ರು. ಒಂದು ಅವ್ರ ತಂದೆ ಕಾಲದಲ್ಲಿ ಯಾವುದೊಂದು ಸಣ್ಣ ಕಾರ್ಖಾನೆ ಇಟ್ಕೊಂಡಿದ್ರು. ಈಗಾಗಲೇ ಅವರು ಮೂರು ವರ್ಷದಿಂದನೇ ಮಾರಾಟನೂ ಮಾಡಿಬಿಟ್ರು, ಸವಾಸ ಬೇಡ ಅಂತ. ನನ್ನ ಪಕ್ಷದಲ್ಲಿ ಜನತಾ ಜೆ ಡಿ ಎಸ್ನಲ್ಲಿ ಯಾವುದೇ ಸಕ್ಕರೆ ಕಾರ್ಖಾನೆ ಮಾಲೀಕರು ನಮ್ಮ ಪಕ್ಷದಲ್ಲಿಲ್ಲ. ಅದನ್ನು ನಾಡಿನ ಜನತೆಗೆ ಸ್ಪಷ್ಟವಾಗಿ ಹೇಳ್ತೇನೆ. ಬಂಡಪ್ಪನವರು ನನ್ನ ಸರ್ಕಾರದಲ್ಲಿ ಮಂತ್ರಿ ಇದ್ದಾಗಲೂ ಬಂಡಪ್ಪನವ್ರು ಹೇಳಿದ್ರು ಅಂತೇಳಿ ನಾನೇನು ರೈತರಿಗೆ ಬೇಡಿಕೆ ಈಡೇರಿಸಲಿದ್ದ ವಿಷಯದಲ್ಲಿ ಹಿಂದೆ ಸರಿಲಿಲ್ಲ. ಆಗಲೂ ಅವತ್ತು ರೈತರುಗಳಿಗೆ ಅವರ ಏನು ಬೇಡಿಕೆಗಳಿಟ್ಟಿದ್ರು ಅದನ್ನೆಲ್ಲ ಸಾಲ್ವ್ ಮಾಡ್ತಕ್ಕಂಥದ್ರಲ್ಲಿ ನಾನು ಸಮಯ ವ್ಯರ್ಥ ಮಾಡಿಲ್ಲ. ಒಂದು ಬಾರಿ ಹೇಳ್ತೀನಿ ನಿಮಗೆ, ಹೊಲದಲ್ಲಿ ಕಬ್ಬಿನ ಕೊರತೆ ಇತ್ತು, ಕಾರ್ಖಾನೆ ಮಾಲೀಕರಿಗೆ ಕಬ್ಬು ದೊರಕ್ತಾ ಇಲ್ಲ. ಅವ್ರು ಏನು ಮಾಡಿದ್ರು ಉತ್ತರ ಕರ್ನಾಟಕದಲ್ಲಿ ಆ ಕಾರ್ಖಾನೆ ಮಾಲೀಕರು ನಿಮಗೆ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳಿ ಅವ್ರ ಕಾರ್ಖಾನೆಗಳಿಗೆ ಕಬ್ಬು ಓಡಿಸ್ಕೊಳ್ಳೋದಕ್ಕೆ ರೈತರ ಹತ್ರ ಪ್ರಾರಂಭ ಮಾಡ್ಕೊಂಡ್ರು. ಹಿಂದಿನ ಸರ್ಕಾರದಲ್ಲಿ, ನಾನಿದ್ದಾಗಲ್ಲ, ಹಿಂದೆ ಇದ್ದಾಗ. ನಂತರ ಯಾವಾಗ ಕಬ್ಬು ಮಾರಾಟ ಕೊಟ್ಟರು ಇವರು ರೈತರು, ಇನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅಗ್ರಿಮೆಂಟ್ ಮಾಡಿಕೊಟ್ಟಿರ್ಲಿಲ್ಲ. ನಾನು ಕಾರ್ಖಾನೆ ಮಾಲೀಕರನ್ನ ಕರೆದ ಒಂದು ಸಭೆ ಮಾಡಿದ್ರೆ, ಇಲ್ಲ ನಾವು ಯಾರೋ ಕೆಲವರು ಕಬ್ಬು ತೆಗೆದುಕೊಳ್ಳಿಕ್ಕೋಸ್ಕರವಾಗಿ ಮಾಡಿರ್ಬೋದು, ನಾವು ಅಗ್ರಿಮೆಂಟ್ ಏನು ಮಾಡಿಕೊಟ್ಟಿಲ್ಲ, ನಾವು ಕೊಡ್ಲಿಕ್ಕೆ ಆಗೋದಿಲ್ಲ, ಸಕ್ಕರೆ ಬೆಲೆ ಕಡಿಮೆ ಆಗಿದೆ ಅಂತೇಳಿ ಶುರು ಮಾಡಿದೆ. ರೈತರನ್ನು ಕರೆಸಿದೆ, ಇಬ್ಬರನ್ನು ಕರೆಸಿ ಎರಡು ಬಾರಿ ಮೀಟಿಂಗ್ ಮಾಡಿದೆ.
ನೀವು ಅಗ್ರಿಮೆಂಟ್ ಮಾಡಿದಿರೋ ಇಲ್ವೋ, ಮೊದಲು ನೀವು ಕಾರ್ಕ ರೈತರಿಗೆ ಏನು ಕೊಡಬೇಕು ಕಮಿಟ್ ಆಗಿದ್ರೆ ಕೊಡಿ, ನಿಮ್ಮ ಸಮಸ್ಯೆ ಏನಿದೆ ಆಮೇಲೆ ಬಂದು ನನ್ನ ಹತ್ರ ಚರ್ಚೆ ಮಾಡಿ, ನಿಮ್ಮ ಸಮಸ್ಯೆಗೆ ಏನಾದ್ರು ಪರಿಹಾರ ಮಾಡೋಣ ಅಂತ ಹೇಳಿ.
ಸರ್, ಸಿಎಂ ಅವ್ರ ಪತ್ರ ಏನಿದೆ, ಪಿಎಂ ಅವ್ರಿಗೆ ಬರ್ದಿರೋದು ಮಧ್ಯಸ್ಥಿಕೆ ಪತ್ರ ತರ ಕಾಣ್ತಿದೆ, ಅಲಿಗೇಷನ್ ಪತ್ರ ತರ ಕಾಣ್ತಿದೆ.
ಇದು ಪ್ರಧಾನಮಂತ್ರಿಗಳನ್ನ ಇಕ್ಕಟ್ಟಿಗೆ ಸಿಗಿಸ್ಲಿಕ್ಕೆ ಇವರ ಮಾಡ್ಕೊಂಡಿರೋ ತಪ್ಪುಗಳಿಗೆ ಅವ್ರ ಮೇಲೂ ಜನಗಳಲ್ಲಿ ಅನುಮಾನ ಬರಬೇಕು ಅಂತಕ್ಕಂಥ ದೃಷ್ಟಿಯಿಂದಲೇ ಬರೆದಿರ್ತಕ್ಕಂಥ ಪತ್ರ. ಅವ್ರಿಗೂ ಗೊತ್ತಿದೆ ಈ ವಿಷಯದಲ್ಲಿ ಪ್ರಧಾನಮಂತ್ರಿಗಳು ಇಂಟರ್ಫಿಯರ್ ಆಗಕ್ಕಾಗಲ್ಲ ಅಂತ ಹೇಳಿ. ಕೇಂದ್ರ ಸರ್ಕಾರದ್ದು ಈ ಒಂದು ಕಬ್ಬು ಬೆಳೆಗಾರರ ವಿಷಯದಲ್ಲಿ ಒಂದು ಎಫ್ ಆರ್ ಪಿ ದರವನ್ನು ನಿಗದಿ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಈಗಾಗಲೇ ಕೇಂದ್ರ ಸರ್ಕಾರದಲ್ಲಿ ಎಫ್ ಆರ್ ಪಿ ದರ ನಿಗದಿ ಮಾಡಿದ್ದಾರೆ. ಕಾರ್ಖಾನೆ ಮಾಲೀಕರಿಗೆ ಇಷ್ಟು ದುಡ್ಡು ಕೊಡಬೇಕು ಅಂತಕ್ಕಂಥ ಒಂದು ನಿಗದಿ ಈಗಾಗಲೇ ಕೇಂದ್ರ ಸರ್ಕಾರದಿಂದ ಆಗಿದೆ. ರಾಜ್ಯ ಸರ್ಕಾರದಿಂದ ಏನಾದರೂ ನಾವು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಬೆಲೆ ಏನಿದೆ ಅದಕ್ಕೆ ಸ್ವಲ್ಪ ದುಡ್ಡು ಕೊಡ್ತಕ್ಕಂಥ ತೀರ್ಮಾನ ಮಾಡಿದ್ರೆ ಎಮ್ ಎಸ್ ಪಿ ನಾವು ತೀರ್ಮಾನಕ್ಕೆ ಬರಬೇಕು ರಾಜ್ಯ ಸರ್ಕಾರ. ಇದು ಇರ್ತಕ್ಕಂಥದ್ದು. ಇಲ್ಲಿ ಎರಡೂ ರೈತರು ಮತ್ತು ಕಾರ್ಖಾನೆ ಮಾಲೀಕರನ್ನ ಈ ಎಂಟು ದಿನ ಒಂಬತ್ತು ದಿನ ಸಮಯ ವ್ಯರ್ಥ ಮಾಡಿದ್ರಲ್ಲ, ಈ ಪ್ರಶ್ನೆ ಪ್ರಾರಂಭ ಆದದಿಂದಲೇ ಈ ಸಮಸ್ಯೆ. ಅವತ್ತೇ ಕರೆದು ಮೀಟಿಂಗ್ ಮಾಡಿದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಈ ಪ್ರತಿಭಟನೆಯನ್ನು ಇವರು ಎದುರಿಸಬೇಕಾಗಿರ್ಲಿಲ್ಲ.
ಅಥವಾ ಇವ್ರ ಹತ್ರ ಸಹಾಯಧನ ಕೂಡ ದುಡ್ಡಿಲ್ವಾ?
ಮಂತ್ರಿಗಳಿಗೂ ಗೌರವ ಹಾ
ಅಥವಾ ಇವ್ರ ಹತ್ರ ಸಹಾಯಧನ ಕೂಡ ದುಡ್ಡಿಲ್ವಾ?
ಅದು ಅವ್ರು ಹೇಳ್ಬೇಕು, ಮುಖ್ಯಮಂತ್ರಿಗಳು ಹೇಳಬೇಕು. ನನ್ನ ಸರ್ಕಾರದಲ್ಲಿ ಹಣದ ಕೊರತೆ ಇದೆ, ನಾನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಬೇಕು. ನಾನು ನಿಮ್ಗೆ ಒಂದು ಉದಾಹರಣೆ ಕೊಡ್ತೀನಿ. ಎರಡು ಸಾವಿರದ ಆರು ಮುಖ್ಯಮಂತ್ರಿ ಇದ್ದಾಗ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದ ಮನೆಯಲ್ಲಿ ಒಂದು ಗ್ರಾಮ ವಾಸ್ತವ್ಯ ಪ್ರೋಗ್ರಾಮ್ನಲ್ಲಿ ಅಲ್ಲಿ ಬೀದರ್ ಜಿಲ್ಲೆಗೆ ಹೋದಾಗ ಅಲ್ಲಿ ಪರಿಸ್ಥಿತಿಗಳು ನೋಡಿದೆ. ಬೀದರ್ ಜಿಲ್ಲೆನಲ್ಲಿ ಕಬ್ಬನ್ನ ಮಾರಾಟ ಮಾಡೋಕ್ಕಾಗದೆ ಹೊಲದಲ್ಲಿ ಒಣಗೋಗಿತ್ತು ಕಬ್ಬೆಲ್ಲ. ಆ ಪರಿಸ್ಥಿತಿ ನೋಡಿ ನಾನು ಘೋಷಣೆ ಮಾಡಿದೆ, ಪ್ರತಿ ಹೆಕ್ಟರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿನ ರೈತನಿಗೆ ಸಹಾಯಧನನ ನಾವು ಸರ್ಕಾರದಿಂದಲೇ ಕೊಡ್ತೀವಿ, ಕಬ್ಬು ಯಾರು ಬ ಕಾರ್ಖಾನೆಯಲ್ಲಿ ಮಾರಾಟ ಮಾಡೋಕ್ಕಾಗಿಲ್ಲ ಅಂತಕ್ಕಂಥ ತೀರ್ಮಾನ ಮಾಡಿ ಅವತ್ತಿನ ಕಾಲದಲ್ಲಿ ಇನ್ನೂರ ನಲವತ್ತೆಂಟು ಕೋಟಿನೇನೋ ಬಿಡುಗಡೆ ಮಾಡಿಸ್ತೀವಿ. ಆಗಲೂ ಸಹ ನನಗೆ ಹಿಂಸೆ, ಎಲ್ಲಿದೆ ದುಡ್ಡು ಕೊಡಲಿಕ್ಕೆ ಅಂತೇಳಿ. ನನ್ನ ಬಜೆಟ್ಟು, ನಮ್ಮ ಸರ್ಕಾರದ ಬಜೆಟು ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ದಾಗ ಮೂವತ್ತ್ನಾಲ್ಕು ಸಾವಿರ ಏನೋ ಇತ್ತು.
ಈ ಕಬ್ಬನ್ ವಿಚಾರಕ್ಕೆ ಸಿದ್ದರಾಮಯ್ಯನವರು
ಇಲ್ಲಿ ನಾನು ಅದಕ್ಕೆ ಹೇಳಿದ್ರೆ ಮುಖ್ಯಮಂತ್ರಿಗಳಿಗೆ ಹೇಳಲಿ ನೀವು ಅಂತಲೇ ಈಗ ನಿಮ್ಮ ಮುಖಾಂತರ ಕಳಿಸ್ತಾ ಇರೋದು ಈ ಮೆಸೇಜ್ನ. ಅವತ್ತು ಇನ್ನೂರ ನಲವತ್ತೆಂಟು ಕೋಟಿ ಕೊಟ್ಟು ರೈತನ ಉಳಿಸ್ದೆ, ನಿಮಗೇನಾಗಿದೆ ಇದನ್ನು ಅವ್ರು ಕೇಳ್ತೀನಿ ನಾನು.
ಅಲ್ಲ, ನಿಮ್ ಪ್ರಕಾರ ಏನಾಗಿದೆ?
ಇದೆ ಅಂತ ಅಂದ್ರೆ ದುಡ್ಡಿಲ್ಲ ಅಂತನಾ?
ಇಲ್ಲಿ ಇಲ್ಲಿ ದುಡ್ಡು ಇದೆಯೋ ಇಲ್ಲವೋ ಯಾವ್ಯಾವುದಕ್ಕೋ ಇವತ್ತು ಅದೆಂಥದ್ದು ಗ್ಯಾರಂಟಿ ಸ್ಕೀಮ್ನ ಉಸ್ತುವಾರಿ ನೋಡ್ಕೊಳ್ಳಿಕ್ಕೆ ಅಂತ ಹೇಳಿ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಕೊಂಡು ಅವ್ರನ್ನ ಪ್ರತಿ ಜಿಲ್ಲೆನಲ್ಲಿ ತಾಲೂಕು ಕೇಂದ್ರದಲ್ಲಿ ಎಲ್ಲ ಮಾಡ್ಕೊಂಡು ಕೂತಿದ್ದೀರಿ. ಅವಶ್ಯಕತೆ ಏನಿತ್ತು ಇವೆಲ್ಲ? ದುಡ್ಡು ಇದೆ, ರಾಜ್ಯದಲ್ಲಿ ದುಡ್ಡಿನ ಕೊರತೆ ಇಲ್ಲ ನನ್ನ ಅಭಿಪ್ರಾಯದಲ್ಲಿ. ಇಲ್ಲಿ ಈ ನಾಡಿನ ಜನ ರಾಜ್ಯದ ಖಜಾನೆ ತುಂಬಿಸ್ತಕ್ಕಂಥದ್ರಲ್ಲಿ ನೀವೇ ಬರೀತೀರಿ, ದೇಶದಲ್ಲೇ ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥ ಜಿಲ್ಲೆ ರಾಜ್ಯ ಇದು. ಇಲ್ಲಿ ಯಾವುದೇ ರೀತಿಯ ದುಡ್ಡಿನ ಕೊರತೆ ಇಲ್ಲ ನನ್ನ ಅಭಿಪ್ರಾಯದಲ್ಲಿ. ಇವರಿಗೆ ಆ ರೈತರ ಬಗ್ಗೆ ಕನಿಕರ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.